ಅವರಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಎಲ್ಲ ನಮ್ಮ ಆತ್ಮೀಯ ದಾಂಡೇಲಿ ನಗರ ಮತ್ತು ಗ್ರಾಮೀಣ ವಿಭಾಗದ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಎಲ್ಲ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ, ಪದಾಧಿಕಾರಿಗಳೇ ಮತ್ತು ವಿವಿಧ ಸಂಘಟನೆಗಳ ಸದಸ್ಯರು ಮತ್ತು ಅಧ್ಯಕ್ಷರೇ, ಅದೇ ರೀತಿ ನಮ್ಮ ಸಹೋದ್ಯೋಗಿಯಾದಂಥ ನಮ್ಮ PSI ಅವರೇ, ನಮ್ಮ ಸಿಬ್ಬಂದಿಯವರೇ, ಪ್ರತಿ ತಿಂಗಳು ಎರಡನೇ ಭಾನುವಾರ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಕುಂದುಕೊರತೆ ಸಭೆಯನ್ನು ಮಾಡಬೇಕಂತ ಒಂದು ಸರ್ಕ್ಯುಲರ್ ಇದೆ. ನಾನು ಮೊನ್ನೆ ದಿನಾನೇ, ನನ್ನ ಹೆಸರು ನಿಮ್ಗೆ ಗೊತ್ತಾಗಿದೆ, ಶಿವಾನಂದ ಅಂಬಿಗೇರ್ ಅಂತ, ನಾನು ಕುಂದಗೋಳದಿಂದ ಬಂದಿದ್ದೇನೆ. 8ನೇ ತಾರೀಕಿಗೆ ಚಾರ್ಜ್ ಮೇಲೆ ಸಂಡೇ ನಿನ್ನೆ ಬಂತು. ನಿನ್ನೆ ಒಂದು ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಭಾಳ ಇಂಪಾರ್ಟೆಂಟ್ ಇತ್ತು ಅದು. ನಮ್ಮದು ಒಂದು ಬೇರೆ ಬಂದೋಬಸ್ತ್ ಇತ್ತು. ಹಾಗಾಗಿ ಅನಿವಾರ್ಯ ಕಾರಣಗಳಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಮತ್ತು ತಿಂಗಳ ಕೊನೆಯ ಸಂಡೇ, ಲಾಸ್ಟ್ ಸಂಡೇ ಇರ್ತದೆ, ಅದು SP ಸಾಹೇಬರ ಕಚೇರಿಗಳಲ್ಲಿ ಕೂಡ ಕೆಲವು ಸಾರಿ ಮೀಟಿಂಗ್ಗಳು ಆಗ್ತವೆ. ಉದ್ದೇಶ ಇಷ್ಟೇ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಯಾವುದೇ ಅನ್ಯಾಯಗಳಾಗಬಾರ್ದು, ಅವರದೇ ಆದಂಥ ಹಕ್ಕಿನಲ್ಲಿ ಅವರು ಬದುಕಬೇಕು. ಬಾಬಾ ಸಾಹೇಬರು ಹೇಳಿದ್ದು, ಈ ಭೂಮಿ ಮೇಲೆ ಹುಟ್ಟಿದ ಒಂದು ಮನುಷ್ಯ ಇನ್ನೊಂದು ಜೀವಿಗೆ ಹೋಲಿಕೆ ಆಗಬಾರ್ದು, ಅವರು ಮನುಷ್ಯ ಮನುಷ್ಯರಾಗೇ ಇರಬೇಕು, ಅವರದೇ ಹಕ್ಕುಗಳಲ್ಲಿ ಅವರು ಬದುಕಬೇಕು. ಆ ಹಕ್ಕಿಗೆ ಏನಾದರೂ ಮೊಟಕಾದಾಗ, ಮನುಷ್ಯನ ಒಂದು ಏನಾದರೂ ಅವನಿಗೆ ತೊಂದರೆ ಆದಾಗ, ಹಕ್ಕುಗಳನ್ನು ಹತ್ತಿಕ್ಕುವ ಪ್ರಯತ್ನ ಏನಾದ್ರು ಪ್ರಕ್ರಿಯೆಗಳು ನಡೆದಾಗ ಅದನ್ನು ತಿದ್ದುವಂಥ ಬಲವಾದ ಅಧಿಕಾರವನ್ನು ಪೊಲೀಸ್ ಇಲಾಖೆ ಕೊಟ್ಟರು. 1989ರಲ್ಲಿ, ಅದಕ್ಕಿಂತ ಮೊದಲು PCR act ಇತ್ತು. 1989ರಲ್ಲಿ SC ST act ಅಂತ ಒಂದು ಸ್ಪೆಷಲ್ ಒಂದು ಬಲವಾದ ಅಸ್ತ್ರವನ್ನು ಅದನ್ನು ಕೇಂದ್ರ ಸರ್ಕಾರ ಅದನ್ನು ರಚನೆ ಮಾಡಿ ಅವತ್ತಿನಿಂದ ಇವತ್ತಿನವರೆಗೂ ವಿವಿಧ ಹಂತಗಳಲ್ಲಿ ಯಾವುದೇ ರೀತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರಿಗೆ ಅನ್ಯಾಯಗಳಾದರೆ ತ್ವರಿತವಾಗಿ ಅದನ್ನು ಸ್ಪಂದನೆ ಮಾಡಬೇಕು. ಅದಕ್ಕೆ ಕಾನೂನಿನ ಅಡಿಯಲ್ಲಿ ಏನೇನು ಅವಕಾಶಗಳಿರ್ತವೆ ಅವನ್ನೆಲ್ಲ ಅವರು ಒದಗಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವತ್ತಿನಿಂದ ಇವತ್ತಿವರೆಗೂ ಅದು ತನಿಖೆ ಕೂಡ ಅಷ್ಟೇ, ಬರೀ ಒಂದು FIR ಮಾತ್ರ ಒಬ್ಬರು PSI ಅವರು, AS ಅವರು, SC ಅವರು ಮಾಡ್ತಾರೆ ಹೊರತಾಗಿ ತಕ್ಷಣದ ಒಂದು ಮುಂದಿನ ತನಿಖೆಯನ್ನು ಗೆಜಿಟೆಡ್ ಆಫೀಸರು, DSP ಅವರು, ಉಪವಿಭಾಗಾಧಿಕಾರಿ ನಮ್ಮ ಲೆವೆಲ್ DSP ಅವರು ಅದರ ತನಿಖೆಯನ್ನು ತಗೋತಾರೆ. ಇಲ್ಲಿ ಅವರು DSP ಇಲ್ಲದೇ ಇದ್ದರೆ ಇನ್ನೊಬ್ಬ DSP ಅವರು ಬಂದು ತಗೋಬೇಕು ಹೊರತಾಗಿ ಅದನ್ನು PSI ಅವರು ಅಥವಾ ಇನ್ಸ್ಪೆಕ್ಟರ್ ಅವರು ಆ ತನಿಖೆಯನ್ನು ಮುಂದುವರಿಸುವಂಥ ಅಧಿಕಾರ ನಮಗಿಲ್ಲ. ಯಾಕಂದರೆ ಅಷ್ಟೊಂದು ಅದಕ್ಕೊಂದು ಒಂದು ಜಡತ್ವ ಇದೆ, ಅದಕ್ಕೆ ಅನ್ಯಾಯ ಆಗಬಾರ್ದು ಅಂತೇಳಿ ಶತಶತಮಾನಗಳಿಂದ ತುಳಿತಕ್ಕೊಳದಂಥ ಜನ ಈಗಲೂ ಅದು ಮುಂದುವರಿಬಾರ್ದು, ಅದು ಇಲ್ಲಿಗೆ ನಿಲ್ಲಬೇಕು ಅನ್ನುವಂಥ ದೃಷ್ಟಿಯಿಂದ ಸುಮಾರು ಈಗ 75 ವರ್ಷಗಳಾದರೂ ಕೂಡ ಇನ್ನೂ ಎಲ್ಲೋ ಒಂದು ಕಡೆ ಗ್ರಾಮಗಳಲ್ಲಿರ್ಬೋದು, ಶಹರಗಳಲ್ಲಿರ್ಬೋದು, ಎಲ್ಲೋ ಅಸ್ಪೃಶ್ಯತೆಗಳಾಗಲಿ ಅನ್ಯಾಯಗಳಾಗಲಿ, ನೀವು ಹೇಳಿದ್ರಲ್ಲ ಅವೆಲ್ಲ ಕೊಟ್ಟ ಸರ್ಟಿಫಿಕೇಟು ಅಂಥವೆಲ್ಲ ಎಲ್ಲ ಕಡೆ ನಡೀತಾ ಇದ್ದಾವೆ. ಇಷ್ಟು ಕಾನೂನು ಬಲಿಷ್ಠವಾಗಿದ್ರು ಕೂಡ ಇಮಿಡಿಯೇಟ್ ಆಗಲಿ ಅದರಲ್ಲಿ ಬೇಲ್ ಸಿಗಲ್ಲ, ಹೈಕೋರ್ಟ್ಗೆ ಹೋಗಿ ಬೇಲ್ ತರಬೇಕಾಗ್ತದೆ, ಇಮಿಡಿಯೇಟ್ ಅರೆಸ್ಟ್ ಆಗ್ತಾರೆ. ಸುಳ್ಳು ಕರೇನು ಅಂತ ಈಗೆಲ್ಲ ನೀವೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದೀರಿ. ಮುಖ್ಯವಾಗಿ ನೀವು ಡಿಸ್ಕಸ್ ಮಾಡ್ತಾ ಇರೋದು ಇನ್ನೂ ಬೇರೆ ಜನ ಇದ್ದವರು ಯಾರು ಶಾಲ್ ಹಾಕೊಂಡ್ಬಂದು ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡದಿರತಕ್ಕಂಥ ಲಾಭಗಳನ್ನು ಪಡಿತಾರೆ ಅಂತೇಳಿ, ಅದು ತಪ್ಪು. ಯಾಕಂದ್ರೆ ಜಾತಿ ಸರ್ಟಿಫಿಕೇಟ್ ಅನ್ನು ಕಡ್ಡಾಯವಾಗಿ ನಾವು ನೀವೆಲ್ಲರೂ ತಹಸೀಲ್ದಾರರು, ದಂಡಾಧಿಕಾರಿಗಳು ತಹಸೀಲ್ದಾರ್ ಇರ್ತಾರೆ, ಅವ್ರ ಕಡೆಯಿಂದ ಆ ಸರ್ಟಿಫಿಕೇಟ್ ಅನ್ನು ತಗೋತೇವೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರು ಕೂಡ ಅಲ್ಲಿ ಈ ಜಾತಿ ಪ್ರಮಾಣ ಪತ್ರವನ್ನು ಪಡಿತಾರೆ. ನಾವು ಕೇಸ್ ಆದ ತಕ್ಷಣ ಫಸ್ಟ್ ಲೆಟರ್ ಹೋಗೋದೇ ತಹಸೀಲ್ದಾರ್ಗೆ, ಇವರು ಯಾವ ಜಾತಿಯವರು ಅಂತ. ಮತ್ತು ಅದರಲ್ಲಿ ಏನಾದರೂ ತಪ್ಪು ಮಾಹಿತಿಗಳನ್ನು ಕೊಟ್ಟು ಅಲ್ಲಿ ಜಾತಿ ಸರ್ಟಿಫಿಕೇಟ್ಗಳನ್ನು ಪಡೆದುಕೊಂಡು ಯಾರಾದರೂ ನೌಕರಿಗಳನ್ನು ಹಚ್ಚಿದರೆ ಅಂಥವ್ರ ಮೇಲೆ ಸುಮಾರು ಕರ್ನಾಟಕ ರಾಜ್ಯದೊಳಗೆ 28 ಕ್ರಿಮಿನಲ್ ಕೇಸುಗಳು ಆಗಿದ್ದಾವೆ. ಆ ತಹಸೀಲ್ದಾರ್ಗಳ ಮೇಲೆ ಆಗಿದ್ದಾವೆ, ಯಾರು ತೋದಿದಾರ ಮೇಲೆ ಅವ್ರ ಮೇಲೆ ಆಗಿದ್ದಾವೆ. ಅದಕ್ಕೆ ಆದಂಥ ಒಂದು DC ಅವರ ಲೆವೆಲಲ್ಲಿ, ಮಾನ್ಯ DC ಅವರ ಲೆವೆಲಲ್ಲಿ ಒಂದು ಕಮಿಟಿ ಇದೆ, ಕಾಸ್ಟ್ ಸರ್ಟಿಫಿಕೇಟ್ ಕಮಿಟಿ ಅಂತ ಇರ್ತದೆ. ಅಲ್ಲಿ ಇವ್ರು ಕೊಟ್ಟ ಮೇಲೆ ವೆರಿಫೈ ಆಗ್ತದೆ. ನಿಮ್ಗೆ ಏನೇ ಸಮಸ್ಯೆಗಳಿದ್ರು ಕೂಡ ಅಲ್ಲಿ DC ಅವರ ಅಧೀನದೊಳಗೆ ಒಂದು ಕಮಿಟಿ ಇರ್ತದೆ. ಆ ಕಮಿಟಿ ಒಳಗೆ ಅರ್ಜಿ ಕೊಟ್ಟರೆ ಇಂಥ ವ್ಯಕ್ತಿ ಸುಳ್ಳು ಕೊಟ್ಟಿದ್ದ ಎಸ್ಸಿ ಎಸ್ಟಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ಅಂತ ಹೇಳಿ ಮಾಡಿದರೆ ಇಮಿಡಿಯೇಟ್ ಅವ್ರು ನಮ್ಗೆ ಡೈರೆಕ್ಷನ್ ಕೊಡ್ತಾರೆ, ಕ್ರಿಮಿನಲ್ ಕೇಸ್ ಮಾಡಿ ಅರೆಸ್ಟ್ ಮಾಡಿರಿ ಅಂತ. ಅದು ಬೇರೆ ದಾರಿನೇ ಇಲ್ಲ. ಅದಕ್ಕಾಗಿ ಯಾರೋ ಶಾಲ್ ಹಾಕೊಂಡ್ ಬರ್ಬೋದು, ನಮ್ಮ ನಿಮ್ಮ ವೈಯಕ್ತಿಕವಾಗಿ ಅಥವಾ ಫ್ರೆಂಡ್ಶಿಪ್ ಇರ್ಬೋದು ಅಥವಾ ಸಮಾಜದೊಳಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಬೇಕಾದ್ರೆ ಎಲ್ಲ ಜನರ ಸಹಕಾರ ಬೇಕು ಅಂತೇಳಿ ನಮ್ಮ ದೇವೇಂದ್ರ ಮಾಡ್ತಾ ಇದ್ದಾರಲ್ಲ, ಬಹು ಜನ ಇದ್ದಾರೆ, ಎಲ್ಲ ಜಾತಿಯವರು ಇರ್ತಾರೆ ಅಂತೇಳಿ. ಅವ್ರು ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಸೌಲಭ್ಯಗಳನ್ನು ಪಡೆಯೋಕ್ಕೆ ಸಾಧ್ಯ ಇಲ್ಲ. ಅವ್ರು ಅರ್ಹರಲ್ಲ, ಅವರು ಕ್ರಿಮಿನಲ್ಗಳಾಗ್ತಾರೆ. ಸಮಾಜದೊಳಗೆ ಯಾವುದೋ ಒಂದು ಪಿಡುಗು, ಸಮಾಜದಲ್ಲಿ ಬೇಕಾದ ಪಿಡುಗುಗಳಿದ್ದಾವೆ. ವೇದ ಉಪನಿಷತ್ ಕಾಲದಿಂದ ಹಲವಾರು ಪಿಡುಗುಗಳು, ಒಂದು ದೇವದಾಸಿ ಪದ್ಧತಿ ಇರ್ಬೋದು, ಬಾಲಕಾರ್ಮಿಕ ಪದ್ಧತಿ ಇರ್ಬೋದು, ಬಾಲ್ಯ ವಿವಾಹ ಇರ್ಬೋದು, ಈ ಅಕ್ರಮ ಸರಾಯಿ ಮಾರಾಟ ಮಾಡೋದು, ಇಂಥವೆಲ್ಲ ಸಮಾಜದ ಪಿಡುಗುಗಳು. ಇವನ್ನು ಹೋಗಲಾಡಿಸೋ ಸಲುವಾಗಿ ಒಂದು ಸಂಘಟನೆ ಕಟ್ಕೊಂಡು ಅದ್ರೊಳಗೆ ಯಾವ್ಯಾವ ಜಾತಿಯವರು ಸೇರ್ಕೊಂಡ್ಬಿಟ್ಟು ಒಂದು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಎಲ್ಲಾ ಸೌಲಭ್ಯಗಳನ್ನು ಪರಿಶಿಷ್ಟ ಜಾತಿ ಪಂಗಡದ ಸೌಲಭ್ಯಗಳನ್ನು ಪಡಿತಾರೆ ಅಂತ ಅಲ್ಲ, ಅದು ಒಂದು ಪಿಡುಗನ್ನು ಹೋಗಲಾಡಿಸಕ್ಕೆ ಒಂದು ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಈ ಸೌಲಭ್ಯಗಳನ್ನು ಪಡಿಬೇಕಾದ್ರೆ ನಾವು ಕಂಪಲ್ಸರಿ ಆಗಿ ತಹಸೀಲ್ದಾರ್ ಕಡೆಯಿಂದ ಇಂಥ ಜಾತಿಯವನೇ ಅಂತೇಳಿ ನಮ್ಮದು ಅವರೆಲ್ಲ ಒಂದು ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಅಲ್ಲಿ ಸರ್ಕಲ್ ಇರ್ತಾರೆ, ಆಮೇಲೆ ವಿಲೇಜ್ ಅಕೌಂಟರ್ ಇರ್ತಾರೆ, ಅಲ್ಲೆಲ್ಲ ಮಾಹಿತಿ ಕಳಿಸ್ತಾರೆ, ಮುನ್ಸಿಪಾಲಿಟಿ ಕಳಿಸ್ತಾರೆ. ಅಲ್ಲೆಲ್ಲ ನಮ್ಮ ವಂಶ ವೃಕ್ಷ, ನಮ್ಮ ಹುಬ್ಬಳ್ಳಿ, ನಮ್ಮ ತಂದೆ ತಾಯಿ, ನಮ್ಮದೇನು ವಂಶ ವೃಕ್ಷ ಇರ್ತದೆ ಎಲ್ಲ ನಮ್ಮ ಹಿಸ್ಟ್ರಿಯನ್ನು ಸ್ಟಡಿ ಮಾಡಿ, ಹೌದು ಇವನು ಇದೇ ಜಾತಿಯನ್ನು ಸೇರಿದಂತೆ ವಿಲೇಜ್ ಅಕೌಂಟರ್ ಸರ್ಟಿಫೈ ಮಾಡಿದಾಗ ಮುಂದೆ ಸರ್ಕಲ್ ಕಡೆ ಬರ್ತದೆ, ತಹಸೀಲ್ದಾರ್ ಕಡೆ ಬರ್ತದೆ, ಅವರು ಫೈನಲ್ ಆಗಿ ನಮ್ಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಇದನ್ನೆಲ್ಲ ಸೂಪರ್ವೈಸ್ ಮಾಡೋಕ್ಕೆ ವಿಶೇಷವಾಗಿಂತ ಸಮಾಜ ಕಲ್ಯಾಣ ಇಲಾಖೆ ಕೂಡ ಇದೆ. ಅಲ್ಲಿ ಕೂಡ ಅವ್ರ ಗಮನಕ್ಕೆ ಬಂದರೆ ಅವರು ಕೂಡ ಇಮಿಡಿಯೇಟ್ ಒಂದು ಕೇಸ್ ಮಾಡ್ತಾರೆ. ಈಗ ಮತ್ತು ವಿಶೇಷವಾಗಿ ನೀವು ಅಂಬೇಡ್ಕರ್ ಭವನದ ಬಗ್ಗೆ ಹೇಳಿದ್ರಿ, ನಮ್ಮದೇ ಜಾಗ ಕೊಟ್ಟಿದ್ದೀವಿ, ನಾವು ಅಂಬೇಡ್ಕರ್ ಭವನ ಮಾಡಿದ್ವಿ ಅಂತ. ಇದು ಕೂಡ ವಿಶೇಷವಾಗಿ ಪ್ರತಿ ವರ್ಷ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ವಿಶೇಷವಾದಂಥ ಅನುದಾನ ಪಂಚಾಯತಿಗೆ ಆಗಲಿ ಒಟ್ಟು ಸಾರ್ವಜನಿಕ ಕಲ್ಯಾಣಕ್ಕಾಗಿ ಹಣಗಳು ಬಿಡುಗಡೆ ಆಗ್ತಿರ್ತದೆ. ಅದರ ಸದುಪಯೋಗ ದುರುಪಯೋಗ ಏನಾಗ್ತಿದೆ ಅಂತ ನೋಡೋ ಸಲುವಾಗಿಯೇ ಸಮಾಜ ಕಲ್ಯಾಣ ಇಲಾಖೆಯವರು ಇರ್ತಾರೆ. ಮತ್ತೆ ಜಾಗ ನೀವು ಕೊಡಬೇಕಾ ಅಥವಾ ಸರ್ಕಾರ ಜಾಗದೊಳಗೆ ಕಟ್ಬೋದು. ಸರ್ಕಾರದ ಜಾಗಗಳು ಎಲ್ಲಿ ಅವೈಲಬಿಲಿಟಿ ಇರೋಲ್ಲ, ಯಾರೋ ಒಬ್ಬರು ದಾಣಿ ನಾನು ಕೊಡ್ತೇನೆ ಅಂತಂದ್ರೆ ಅದನ್ನು ಕೂಡ ತಗೊಂಡು ಅವ್ರು ಕಟ್ಬೋದು. ಮತ್ತು ಈಗಾಗಲೇ ಒಂದ್ಸಾರಿ ಸಮುದಾಯ ಭವನವನ್ನು ಕಟ್ಟಿದ್ರೆ ಇನ್ನೊಂದು ಕಟ್ಟಕ್ಕೆ ಆಪ್ಷನ್ ಇದೆಯಾ ಇಲ್ಲ ಅಂತ ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ತಹಸೀಲ್ದಾರ್ ಅವ್ರಿಗಾಗಲಿ ನೀವೇನೆಲ್ಲರೂ ಈಗ ನೀವು ಹೇಳಿದ್ರಾ, ನಿಮ್ದು ಅದನ್ನೆಲ್ಲ ನಾವು ನೋಟ್ ಮಾಡ್ಕೊಂಡಿದ್ದೇವೆ. ಅದನ್ನ ಅದು ಸಂಬಂಧಪಟ್ಟ ತಹಸೀಲ್ದಾರ್ ಅವ್ರಿಗೂ ಆ ಲೆಟರ್ ಕಳಿಸ್ತೀವಿ, ನಗರಸಭೆಯವರು ಕಳಿಸ್ತೀವಿ. ಅದರಲ್ಲಿ ಏನಾದರೂ ದುರುಪಯೋಗ ಆಗಿತ್ತಂದ್ರೆ ಕ್ರಿಮಿನಲ್ ಕೇಸ್ ಮಾಡ್ಕೊಂಡು DCR ಕೂಡ ಕಳಿಸುವಂತ ವ್ಯವಸ್ಥೆ ಆಗ್ತದೆ. DCR police station ಆಗಿದ್ದು ನಿಮಗೆಲ್ಲ ಗೊತ್ತಿರ್ಬೋದು. ಮೊದಲೆಲ್ಲ ಇದೇ ಪೊಲೀಸ್ ಸ್ಟೇಷನ್ದಲ್ಲಿ ಆಗ್ತಿತ್ತು FIR, ಇಲ್ಲಿ ಚಾರ್ಜ್ ಶೀಟ್ DSP ಅವರು ಮಾಡ್ತಿದ್ರು. ಇದರಲ್ಲಿ ಏನು ಶಿಕ್ಷೆಯ ಪ್ರಮಾಣ ಬಹಳ ಕಡಿಮೆ ಆಗ್ತಾ ಹೋಯಿತು. ರಾಜಿ ಆಗುವುದೆಲ್ಲ ಹೇಳಿದ್ರು. ಅದು ಕಂಪ್ಲೇಂಟ್ ಯಾರು ಕೊಟ್ಟಿರ್ತಾರೆ ಅವ್ರು ಬಿಟ್ಟು ಕೊಟ್ಟಿದ್ದು. ನಮ್ಮದು ಏನು ಇದು ಇರ್ತದೆ, ಅದರಲ್ಲಿ ಅಕ್ವಿಟ್ ಆದರೆ ನಮಗೂ ಕೂಡ ಪ್ರಾಬ್ಲಮ್ ಇರ್ತದೆ. ನಾವು ಆದಷ್ಟು ಶಿಕ್ಷೆ ಆಗಲಿ, ಸಮಾಜದಲ್ಲಿ ಅಸ್ಪೃಶ್ಯತೆ ಆಗಲಿ, ಇಂತಹ ಏನು ದೌರ್ಜನ್ಯಗಳನ್ನು ಮಾಡ್ತಾರೆ ಅವೆಲ್ಲ ಕಡಿಮೆ ಆಗಲು ದೃಷ್ಟಿಯಿಂದ ನಾವು ಚೆನ್ನಾಗಿ ಮಾಡಿರ್ತೇವೆ. ನಾವು ಮತ್ತು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ನಾವು ಏನು ನೀವು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅದನ್ನೇ ಹೋಗಿ ನಾವು ಸಾಕ್ಷಿಯನ್ನು ಹೇಳ್ತೇವೆ. ಸಾಕ್ಷಿದಾರರು ಕೂಡ ಸರಿಯಾಗಿ ಹೇಳ್ರಿ ಅಂತ ಹೇಳ್ತೇವೆ. ಬಟ್ ವೈಯಕ್ತಿಕವಾಗಿ ಅವರು ಹುಟ್ಟಿ ಬೆಳೆದಿರ್ತಾರೆ ಒಂದೇ ಊರಲ್ಲಿ, ಅವ್ರಿಗೆ ಏನೋ ಇರ್ತದೆ. ಅಥವಾ ಯಾರೋ ಒಬ್ಬ ನಮ್ಮ ನಿಮ್ಮಂತ ಮುಂದೆ "ಏ ಬಿಡಪ್ಪ, ಏನೋ ಆಕಸ್ಮಿಕ ಆಗಿದೆ, ಇದನ್ನು ಮುಗಿಸ್ಬಿಡು" ಅಂತಾರೆ. ಇಂಥವೆಲ್ಲ ಏನಾಗ್ತವೆ, ಅಲ್ಲೇ ಅಕ್ವಿಟ್ ಆಗ್ತವೆ, ಬಿಡುಗಡೆ ಆಗ್ತವೆ. ಬಿಡುಗಡೆ ಆದ್ರೆ ಲೆಕ್ಕ ಹೆಂಗ್ ಬರ್ತದೆ, ಸುಳ್ಳು ಕಂಪ್ಲೇಂಟ್ ಕೊಟ್ಟರು ಅಂತ. ಒಂದೊಂದು ಸರಿ ಏನಾಗ್ತದೆ, ಸುಮ್ಮನೆ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಆಮೇಲೆ ಅದು ಸಿಟ್ಟು ಹೇಳಿದಾಗ ಏನೋ ಕೊಟ್ಟಿರ್ತಾರೆ, ಆಮೇಲೆ ಮತ್ತೆ ರಾಜಿ ಆಗ್ತಾರೆ. ಅದು ಕೂಡ ಬಿ ರಿಪೋರ್ಟ್ ಹೋಗ್ತಾವೆ ಕೋರ್ಟಿಗೆ. ಅವೆಲ್ಲ ಏನಾಗ್ತವೆ, ಅವನ್ನೆಲ್ಲ ಅವರು ನಮ್ಮ DCR SP ಅವರು ಇದರಲ್ಲಿ ಇದು ನೋಡಿಬಿಟ್ಟು ಏನಂದ್ರೆ ಸ್ವಲ್ಪ ಕೇಸ್ಗಳು ಜಾಸ್ತಿ ಆಗಿದ್ದಾವೆ ಅಂತ ಅಂದಿರ್ಬೋದು. ಅದು ಆ ಉದ್ದೇಶ ಅಷ್ಟೇ, ಅದರಲ್ಲೆಲ್ಲ ಲೆಕ್ಕಪಕ್ಕ ಇರ್ತದೆ. ಅದಕ್ಕಾಗಿ ಜನರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರಿಗೆ ಮೊದಲು ಆದ್ಯತೆ ಸಿಗಲಿ, ಅಲ್ಲಿ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಇನ್ನುಳಿದ ಜನರಿಗೆ ಕಠಿಣವಾದಂಥ ಶಿಕ್ಷೆ ಆಗುವ ಉದ್ದೇಶದಿಂದ ಆ DCR police station ಅನ್ನು ಹೋದ ವರ್ಷದಿಂದ ಚಾಲಿತ ಕೊಡ್ತೇವೆ. FIR ಆದ ತಕ್ಷಣ ಅವರೇ ಬರ್ತಾರೆ, ಅವ್ರಿಗೆ ಟ್ರಾನ್ಸ್ಫರ್ ಕೊಡ್ತೀವಿ. ಇನ್ನುಳಿದ ಎಲ್ಲ ಸಹಾಯ ಸಹ ಅವ್ರಿಗೆ ನಾವು ಕೋಆಪರೇಟಿವ್ ಮಾಡ್ತೇವೆ. ಮತ್ತೆ ಕಾನೂನು ಸುವ್ಯವಸ್ಥೆ ಜವಾಬ್ದಾರಿ ಮತ್ತೆ ನಮಗೆ ಇರ್ತದೆ, ನಿಮಗೆ ನಮಗೆ ಬಿಟ್ಟಿದ್ದಲ್ಲ. ಬಟ್ ಅಲ್ಲಿ ಯಾಕಾಗಲಿ ಅಂದ್ರೆ ಅವ್ರು ವಿಶೇಷವಾದ ಒತ್ತು ಕೊಟ್ಟು ನಾವು ಇತರೆ ಕೆಲಸಗಳಲ್ಲಿ ತೊಡಗ್ತೇವೆ. ಬೇರೆ ಬೇರೆ ಕೆಲಸ ಬರ್ತಾವೆ, ಬಂದೋಬಸ್ತಿ ಬರ್ತಾವೆ, ಯಾವುದೋ ಒಂದು ಆಕ್ಸಿಡೆಂಟ್ ಆಗ್ತದೆ, ಬೇರೆ ಎಲ್ಲ ಹೋಗ್ತೀವಿ. ಈ ಕೇಸಿನ ನೆಗ್ಲಿಜೆನ್ಸಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಸ್ಥಾನಮಾನವನ್ನು ಕೊಟ್ಟು ಚೆನ್ನಾಗಿ ಅದನ್ನ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಿ, ಅಲ್ಲಿ ಅದರ ಭಾಗಿಯಾಗ್ತಕ್ಕಂಥ ಆರೋಪಿಗಳ ಕಠಿಣವಾದ ಶಿಕ್ಷೆ ಆಗುವ ದೃಷ್ಟಿಯಿಂದ ಸರ್ಕಾರ ಒಂದು ಒಳ್ಳೆಯ ಉದ್ದೇಶಕ್ಕೊಂದು ಇಡೀ ರಾಷ್ಟ್ರದೊಳಗೆ ಇದು ಮೂರನೇ ರಾಜ್ಯ ಈ ಒಂದು ವಿಶೇಷವಾದ ಪೊಲೀಸ್ ಸ್ಟೇಷನ್ ಅಂತ ತೆಗೆದಿದ್ದಾರೆ. ಅದಕ್ಕೆ ನಿಮ್ಗೆ ಆಗ್ತಕ್ಕಂಥ ಯಾವುದೇ ಅನ್ಯಾಯಗಳಿರಲಿ, ಏನೇ ಇರಲಿ, ಯಾರು ಕೂಡ ಯಾವುದಕ್ಕೂ ಸುಳ್ಳು ಇರಲಿ, ಕರೆಂಟ್ ಇರಲಿ, ನೀವು ಕೊಟ್ಟಾಗ ನಾವು ಪೊಲೀಸ್ ಸ್ಟೇಷನ್ ಬಂದಾಗ ಯಾರೋ ಒಬ್ಬರು ನಾನು SC ಅಥವಾ ನಾನು ST ಅಂತ ಕೊಡೋಕೆ ಅಷ್ಟು ಧೈರ್ಯ ಮಾಡೋದಿಲ್ಲ. ಮಾಡಿದ್ರು ಕೂಡ ಅವ್ರ ಮೇಲೆ ನಾವು ಬೇರೆ ಮಾಡ್ತೇವೆ ಅನ್ನೋದು ಗೊತ್ತಿರ್ತದೆ ಅವ್ರಿಗೆ. ಫಸ್ಟ್ ಬಂದಾಗ ಕೂಡ ಅವ್ರಿಗೆ ನಾವು ನೀವೆಲ್ಲ ಕೇಳ್ಬೋದು, ಏನಪ್ಪ ಬಂದ್ಗಳು ಪೊಲೀಸ್ ಸ್ಟೇಷನ್ ಬಂದ್ಗಳು ಜಾತಿ ಕೇಳ್ತಾರಂತ. ಮೊನ್ನೆ BMC ಬಂದಿದ್ದ ಅವ್ನಿಗೂ ಕೂಡ ನಾವು ಕೇಳ್ಬೇಕಾದ್ರೆ ನಮ್ಮ ಕೆಲಸ. ಯಾಕಂದ್ರೆ ನಾವು ಸರಿಯಾಗಿ ವಿಚಾರಣೆ ಮಾಡಿ FIR ಮಾಡಿದ್ರೆ ನಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತದೆ. ನಿಮ್ಮ ಕೇಸುಗಳನ್ನ ನಿರಾಕರಿಸಿದಾಗ ನಮ್ಮ ಮೇಲೂ ಆಕ್ಷನ್ ಆಗ್ತದೆ. ಅದಕ್ಕಾಗಿ ನೀವ್ಯಾರು ನೀವ್ಯಾರು ಮೊದಲು ಕೇಳ್ಕೊತೇವೆ. ಕೇಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ಏನು ಡಾಕ್ಯುಮೆಂಟ್ಸ್ ಬೇಕು ಅದನ್ನ ನೋಡ್ಕೊಂಡೇ ನಾವು. ಮತ್ತು ಕಟಗೇರಿ ಒಳಗೂ ಕೂಡ ಯಾರೋ ಒಬ್ಬ ವ್ಯಕ್ತಿ ನನ್ನ ಹೆಸರು ಹಾಕಿ ಅಥವಾ ಬೇರೆ ಯಾರೋ ಒಬ್ಬ ಮಲ್ಲಪ್ಪನ ಹೆಸರು ಹಾಕಿ ST ಒಳಗೆ ಅದು IT ಒಳಗೆ ಇದೆ, ಅದು ತೋದಿಲ್ಲ. ಆ ಏನು ಶೆಡ್ಯೂಲ್ ಇದೆ ಸೆಂಟ್ರಲ್ ಗೌರ್ಮೆಂಟ್, ಆ ಶೆಡ್ಯೂಲ್ದಲ್ಲಿ ಇದ್ರೆ ಮಾತ್ರ ಅದು ಸೆಂಡ್ ಆಗ್ತದೆ, FIR ಮುಂದೆ ಹೋಗ್ತದೆ, ಇಲ್ಲಿ ಹೋಗೋದಿಲ್ಲ. ರೆಡ್ ರೆಡ್ ಬ್ಲಿಂಕ್ ಆಗಿ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನೀವು ತಿಳ್ಕೊಂಡಾಗ ಯಾರು ಕೂಡ SC ST ಇದ್ದವರು ಇರತಕ್ಕಂಥ ಸೌಲಭ್ಯಗಳನ್ನು ಬೇರೆ ಜನರು ತಗೊಳಕ್ ಸಾಧ್ಯ ಇಲ್ಲ ಅಂತ ತಗೊಂಡ್ರು ಕೂಡ ಅವು ಕ್ರಿಮಿನಲ್ ಕೇಸ್ಗಳಾಗ್ತವೆ. ಮತ್ತೆ ನಿಮಗೆಲ್ಲ ಗೊತ್ತಿದ್ದು ಹಾಗೆ ಯಾವುದಾದ್ರೂ ನಿಮಗೆ ಮತ್ತೆ ಬೇರೆ ಸಮಸ್ಯೆಗಳಿದ್ರು ಕೂಡ ನಮ್ಮ 112 ಇದೆ. ಆಮೇಲೆ ಸೈಬರ್ ಕ್ರೈಮ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಇದರೊಂದಿಗೆ ಈ ಇಂಥವೆಲ್ಲ ಸಮಾಜದ ಪಿಡುಗುಗಳು ಸಣ್ಣ ಸಣ್ಣ ಮತ್ತೆ ಹೆಣ್ಮಕ್ಳಿಗೆಲ್ಲ ಮದುವೆ ಮಾಡ್ತಿರ್ತಾರೆ ಮೇಡಮ್ ಅವರು. ದಯವಿಟ್ಟು ನೀವು ಸ್ವಲ್ಪ ಗಮನ ಸರಿ. 17 ವರ್ಷ 18 ವರ್ಷ ಬಾಲ್ಯ ವಿವಾಹಗಳ ಮಾಡ್ತಿರ್ತಾರೆ. ಆಮೇಲೆ ಜೀತ ಪದ್ಧತಿ ಇರ್ತವೆ. ಅಂಥವೆಲ್ಲ ನಿಮ್ಮ ಕಣ್ಣಿಗೆ ಕಂಡು ಬಂದರೆ ದಯವಿಟ್ಟು ನಮ್ಗೆ ತಿಳಿಸಿರೋ ಏನು ಕಾನೂನೊಳಗೆ ಅವಕಾಶ ಇರ್ತಾವೆ ಅವಕ್ಕೆಲ್ಲ ಅದು ಪರಿಶಿಷ್ಟ ಜಾತಿ ಪಂಗಡ ಇರಲಿ, ಬೇರೆಯವರು ಕೂಡ ಅಂಥವೆಲ್ಲ ಸಮಾಜದ ಪಿಡುಗುಗಳು ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದ ಮಹಿಳೆಯರು ಕೂಡ ಎಷ್ಟೋ ಮಹಿಳೆಯರಿಗೆ ತಮ್ಮ ಸಮಸ್ಯೆಗಳನ್ನು ಹೇಳೋಕ್ಕಾಗೋದಿಲ್ಲ ಅನ್ನೋ ದೃಷ್ಟಿಯಿಂದ ನಮ್ಮ ಇಲಾಖೆ ಒಂದು ಕಲ್ಪನೆಯನ್ನು ಹೊಸ ನಮ್ಮ DG ಸಾಹೇಬರು ಮನೆ ಮನೆಗೆ ಪೊಲೀಸ್ ಅಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಎಷ್ಟೋ ಜನರು ಆ ಸಮಸ್ಯೆಗಳು ಇಟ್ಕೊಂಡು ತಾವೇ ತಮ್ಮಷ್ಟಕ್ಕೆ ತಾವೇ ಒಂದು ಆತ್ಮಹತ್ಯೆ ಮಾಡ್ಕೊಂತ ಸಮಸ್ಯೆಗಳು ಬಂದಿರ್ತವೆ. ಹೇಳೋಕೆ ಅವ್ರಿಗೆ ಚಾನ್ಸಸ್ ಸಿಗೋಲ್ಲ. ಪೊಲೀಸ್ ಸ್ಟೇಷನ್ಗಂತೂ ಬೇಡಪ್ಪ ಯಾರು ಹೋಗ್ತಾ ಬಿಡು ಅನ್ನೋ ದೃಷ್ಟಿಯಿಂದ ಅಂಥ ಸಮಸ್ಯೆಗಳನ್ನು ಸ್ಪಂದಿಸಲಿ ಅನ್ನೋ ದೃಷ್ಟಿಯಿಂದ ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಒಂದು ಪದವನ್ನು ಕಲ್ಪನೆಯನ್ನು ತಂದಿದ್ದಾರೆ. ದಯವಿಟ್ಟು ನಮ್ಮ ಪೊಲೀಸರು ಬಂದಾಗ ನಿಮ್ಮ ಮಾಹಿತಿಯನ್ನು ದಯವಿಟ್ಟು ಕೊಡಿ, ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಕೊಡಬೇಡಿ. ಏನೋ ಒಂದು ಯಾರೋ ಸಸ್ಪೆಕ್ಟ್ ವ್ಯಕ್ತಿ ಇರಲಿ ಅಥವಾ ಏನೋ ನಿಮ್ಮ ಕಿರಿಕಿರಿ ಇದ್ದರೆ, ಅತ್ತೆ ಮಾವನ ಇರಲಿ ಅಥವಾ ಪಕ್ಕದ ಮನೆಯವರು ಇರಲಿ, ಸಣ್ಣ ಸಮಸ್ಯೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗತ್ತೆ ಅಂತ ಆಗುತ್ತೆ. ಆ ಸಮಸ್ಯೆಗಳು ನಮ್ಮ ಮುಂದೆ ಹೇಳಿದ್ರೆ ನಮ್ಮ ಲೆವೆಲ್ದಲ್ಲಿ ಬಗೆಹರಿಸ್ತೇವೆ. ಇಲ್ಲಾಂದ್ರೆ ಅದು ಕೇಸಾಗಿ ಯಾರು ವೈರತ್ವಾಗಿ ನಾಳೆ ನೀವು ಅವರು ಎಲ್ಲ ಇರ್ತಾರೆ. 112 ಕಾಲ್ ಮಾಡಿರಿ. ಪೊಲೀಸರು ಬಂದಾಗ ದಯವಿಟ್ಟು ಮಾಹಿತಿ ಕೊಡಿ. ಮತ್ತೆ ಬರೀ ಮೀಟಿಂಗ್ ಅಟ್ಟೆ ಅಂತಲ್ಲ, ನಮ್ಮೆಲ್ಲ ಫೋನ್ ನಂಬರ್ಗಳು ಎಲ್ಲ ಇದ್ದಾವೆ ನಿಮ್ಮ ಕಡೆ. ಹಂಗೇನ್ರ ಇದ್ರೆ ಸಮಸ್ಯೆ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟ್ ಆಗಿ ಬಂದು ಆ ಸಮಸ್ಯೆನ ಬಗೆಹರಿಸೋಕೆ ನಾವು ಒಂದು ಪ್ರಯತ್ನ ಮಾಡ್ತೀವಿ. ಬಟ್ ನಿಮ್ಮ ಸಹಕಾರ ನಮಗೆಲ್ಲ ಬೇಕು. ಯಾಕಂದ್ರೆ ಜನಸ್ನೇಹಿ ಪೊಲೀಸ್ ಅಂತ ಒಂದು ಕಲ್ಪನೆ ಕೂಡ ಇದೆ. ಅದಾದ್ಮೇಲೆ ಮನೆ ಮನೆಗೆ ಪೊಲೀಸ್ ಅಂತ ಬಂದಿದೆ, ಜನಸ್ನೇಹಿ. ಯಾಕಂದ್ರೆ ಎಲ್ಲ ಇದು ಒಂದು ಕಲ್ಯಾಣ ರಾಷ್ಟ್ರವಾಗಿರೋದ್ರಿಂದ ಪೊಲೀಸ್ ರಾಷ್ಟ್ರ ಅಲ್ಲ, ಪೊಲೀಸರಿಂದ ಎಲ್ಲ ಅಪರಾಧಗಳನ್ನು ತಡೆಯೋಕೆ ಆಗೋದಿಲ್ಲ. ಆ ದೃಷ್ಟಿಯಿಂದ ಜನರ ಸಹಕಾರ ನಮ್ಗೆ ಬೇಕು ಅನ್ನೋದೊಂದು ಒಂದು ಮನದಟ್ಟು ಮಾಡಿಕೊಂಡು ನಮ್ಮ ಇಲಾಖೆ ಕೂಡ ಜನಸ್ನೇಹಿ ಪೊಲೀಸ್ ಅಂತ ಮಾಡಿದ್ದೆ. ಅದಕ್ಕೆ ನಿಮ್ಮ ಅಕ್ಕಪಕ್ಕದಾಗ ಆಗ್ತಕ್ಕಂಥ ನಿಮ್ಮ ಆಗ್ತಕ್ಕಂಥ ಅನ್ಯಾಯಗಳು ಏನಾದರೂ ನಿಮ್ಗೆ ಕಂಡು ಬಂದ್ರೆ ಇದು ನಮಗೆ ಸಂಬಂಧಪಟ್ಟಲ್ಲಪ್ಪ, ನಮ್ಮ ಮನೆಗೆ ಸಂಬಂಧಪಟ್ಟಿದ್ದು ಅಲ್ಲ ಅಂತ ದಯವಿಟ್ಟು ಬಿಡಕ್ಕೆ ಹಂಗ ಏನಾದರೂ ಇದ್ರೂ ಕೂಡ ನಮ್ಗೆ ತಿಳಿಸಿದ್ರೆ ನಾವು ಅದರ ಕೂಡಲೇ ನಾವು ಕಾರ್ಯಪ್ರವೃತ್ತರಾಗಿ ಕೆಲಸವನ್ನು ಮಾಡ್ತೇವೆ. ನೀವು ಕೊಟ್ಟಂತ ಏನು ಹಲವಾರು ಸಮಸ್ಯೆಗಳನ್ನು ಹೇಳ್ತೀರಿ, ಆ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಲೆಟರ್ ಕಳಿಸೋದಲ್ಲದೆ ಅವ್ರು ಖುದ್ದಾಗಿ ಕೂಡ ಮಾತಾಡ್ತೇವೆ. ಅವ್ರು ಮಾಡದೇ ಇದ್ರೆ ಅವ್ರ ಮೇಲಿನ ಅಧಿಕಾರಿಗಳಿಗೆ ನಾವು DC ಅವರ ಲೆಕ್ಕಕ್ಕೆ ಇವ್ರು ಏನು ಮಾಡಿಲ್ಲ ಅಂತೇಳಿ ಅವ್ರನ್ನ ಸಂಬಂಧಪಟ್ಟ ಕ್ರಮ ತಗೊಳಕ್ಕೆ ಒಂದು ಸೂಚನೆ ನೀಡಿರಂತೂ ಅದು ಒಂದು ನಮ್ಮ ಮೇಲಾಧಿಕಾರಿಗಳು ಒಂದು ಚರ್ಚೆ ಮಾಡಿ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ನೀವೆಲ್ಲ ಇಲ್ಲಿವರೆಗೂ ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕುಂದುಕೊರತೆ ಸಭೆಗೆ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಬಂದು ಆಸೀನರಾಗಿ ತಮ್ಮ ಕುಂದುಕೊರತೆಗಳನ್ನು ನಮ್ಮ ಮುಂದೆ ಹೇಳಿದ್ದೀರಾ, ನಾವು ಹೇಳಿದ್ರು ಎರಡು ಮಾತುಗಳನ್ನು ಕೇಳಿದಿರಿ. ಇನ್ನೂ ಹೆಚ್ಚಿನ ಏನಾದರೂ ನಿಮ್ಮ ಸಮಸ್ಯೆಗಳಿದ್ರೆ ನಮ್ಮ ಜೊತೆ ಮಾತಾಡಿ ಅಂತ ಹೇಳ್ಬಿಟ್ಟು ನಮ್ಮ ವೈಯಕ್ತಿಕವಾಗಿ ಹಾಗೂ ನನ್ನ ಇಲಾಖೆ ವತಿಯಿಂದ ನಾನು ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ.